ವಂದನಾರ್ಪಣೆ ಹಾಗೂ ಬಂದಂತಹ ಗಣ್ಯರಿಗೆ ನೆನಪಿನ ಕಾಣಿಕೆ ಸಮರ್ಪಣೆ. ಇದನ್ನು ಉತ್ತರ ಕನ್ನಡ ಜಿಲ್ಲಾ ಅಡಿಕೆ ಮತ್ತು ಸಂಬಾರ ಬೆಳೆಗಾರರ ಸಂಘದ ಉಪಾಧ್ಯಕ್ಷರಾದ ಶ್ರೀ ಆರ್ ವಿ ಹೆಗಡೆ ಕೆಳಗಿನಮನೆಯವರು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊಳ್ತೇನೆ. ಈ ನೆನಪಿನ ಕಾಣಿಕೆಯ ವಿಶೇಷತೆ ಅಂತ ಹೇಳಿದರೆ, ಇದು ಶ್ರೀ ಜಿ ಎಂ ಹೆಗಡೆ ಅವರ ಅಣ್ಣನ ಮಗನಾದ ಶ್ರೀ ವಿನಯ್ ರಚಿಸಿರುವಂತಹ ಚಿತ್ರ. ಎಲ್ರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಶ್ರೀ ವಿ ಎಸ್ ಸೊಂದೆ ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಡಬೇಕಾಗಿ ವಿನಂತಿ. ಶ್ರೀ ಎಸ್ ಆರ್ ಹೆಗಡೆ ಕಾರ್ಯಕ್ರಮ ಉಪನ್ಯಾಸ ಮಾಲಿಕೆಯ ಉದ್ಘಾಟನೆ ಮಾಡಿದ್ದಾರೆ. ಕೃಷಿಕರಿಂದ ಪ್ರೀತಿಯ ಆ, ಸತ್ಕಾರವನ್ನು ಪಡೆದಂತಹ ಶ್ರೀ ಸಿಕ್ಬಿಟ್ಟಿದೆ. ಆ, ಉಪನ್ಯಾಸ ನೀಡಿದಂತಹ ಶ್ರೀ ಬಿ ಎನ್ ರಮೇಶ್ ಕುಮಾರ್ ಅವರು. ಜಿ ಎಂ ಹೆಗಡೆ ಅವರೊಂದಿಗಿನ ತಮ್ಮ ಅನುಭವವನ್ನು ಹಂಚಿಕೊಂಡಂತಹ ಶ್ರೀ ಎಸ್ ಆರ್ ಶ್ರೀಧರ್ ಅವರಿಗೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತ ಉಪಸ್ಥಿತರಿದ್ದು ಮೆರಗನ್ನು ಹೆಚ್ಚಿಸಿದಂತಹ ಶ್ರೀ ವೆಂಕಟಾಚಲಂರವರಿಗೆ, ಶ್ರೀ ಆರ್ ಬಾಲಸುಬ್ರಹ್ಮಣ್ಯಂರವರಿಗೆ, ಶ್ರೀ ಆರ್ ಎಂ ಸಾವಂತ್ರವರಿಗೆ, ಬಹಳ ಬಾರಿ ಈ ಕಾರ್ಯಕ್ರಮದಲ್ಲಿ ಹೆಸರು ಕೇಳಿ ಬಂದಂತಹ ನಮ್ಮ ಅಡಿಕೆ ಇದ ಕಾಳುಮೆಣಸಿನ ಸಂಶೋಧನಾ ಕೇಂದ್ರದ ನಿರ್ದೇಶಕರಾದಂತಹ ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆ ಅವರು ದಯವಿಟ್ಟು ಬಂದು ಸ್ವೀಕರಿಸಬೇಕು. ಅದೇ ರೀತಿಯಲ್ಲಿ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರುವಂತಹ ಶ್ರೀ ಸುಶ್ರುತ ಶಾಸ್ತ್ರಿ, ಕೃಷಿ ಗ್ರಾಜ್ಯುಯೇಟ್, ನಮ್ಮ ಸ್ಥಳೀಯ ಸಿರ್ಸಿಯಲ್ಲಿ ಕೆನರಾ ಬ್ಯಾಂಕ್ ಶಾಖಾ ಪ್ರಬಂಧಕರಾಗಿರುವಂತಹ ಶ್ರೀ ಸುಶ್ರುತ ಶಾಸ್ತ್ರಿ ಅವರಿಗೆ.
ಒಂದು ಸೆಕೆಂಡ್.
ಎಲ್ಲ ಗಣ್ಯರಿಗೆ ವಂದನೆಯನ್ನು ಅರ್ಪಿಸುವುದರ ಜೊತೆಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ತಮ್ಮೆಲ್ಲರಿಗೆ, ಇಲ್ಲಿ ಸೌಂಡ್ ಸಿಸ್ಟಮ್ ಅಂತ ವೈ- ನೀಡಿದಂತಹ ಕಾರ್ತಿಕ್ ಸೌಂಡ್ ಸಿಸ್ಟಮ್ನವರಿಗೆ, ಫೋಟೋಗ್ರಫಿಯಲ್ಲಿ ಹೆಸರಾಂತ ಶ್ರೀ ಅನಂತ ಹೆಗಡೆ ತಟ್ಟಿ ಸರ್ ಅವರಿಗೆ, ಶ್ರೀ ನಟರಾಜ್ ಉಪಾಧ್ಯಾಯರವರಿಗೆ ಹಾಗೂ ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜಿಸಲು ಅನುವು ಮಾಡಿಕೊಟ್ಟ ಜೊತೆಗೆ ಆಲೆಮನೆ ವ್ಯವಸ್ಥೆಯನ್ನು ಮಾಡಿರುವಂಥ ಗಣಿಕೆ ಕುಟುಂಬದವರಿಗೆ, ತಮ್ಮೆಲ್ಲರಿಗೆ ವಂದನೆಗಳು.